ಅಕ್ಕನಿಗೆ ರಾಯರು ಈ ಥರ ಅನ್ಯಾಯ ಮಾಡಬಾರ್ದಾಗಿತ್ತು. ವಿಧಿಯ ಆಟ ಬಲ್ಲವರು ಯಾರು? ತುಂಬ ಬೇಜಾರಾಗ್ತಿದೆ. ಅಕ್ಕನಿಗೆ ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವೆಲ್ಲ ಅನ್ಕೋತೀವಿ. ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಿದ್ದೀವಿ ಅಷ್ಟೇ. ಅವರು ಈಶ್ವರ ಪಾರ್ವತಿ ಥರನೇ ಯಾವಾಗಲೂ ಜೋಡಿಯಾಗಿ ಆ ವಿಡಿಯೋಗಳು ಮಾಡ್ತಾಯಿದ್ರು. ಶಾರ್ಟ್ಸ್ ವಿಡಿಯೋಗಳನ್ನ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವತ್ತು ಅವರಿಲ್ಲ ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ. ಅಷ್ಟು ತುಂಬ ಬೇಜಾರಾಗ್ತಿದೆ. ಅಕ್ಕನಿಗೆ ಧೈರ್ಯವಾಗಿ ಅವರು ಬೆಂಬಲವಾಗಿ ಇರ್ತಾರೆ ಅಂತ ಅನ್ಕೋತಾ ಇದ್ದೀನಿ. ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಲಿ, ಅಕ್ಕನಿಗೆ ಧೈರ್ಯ ಕೊಡಲಿ ದೇವರು ಅಂತ ಕೇಳ್ಕೊತಾ ಇದ್ದೀನಿ ನಾನು. Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನೆನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಸನ್ನಿಧಿ ಅಕ್ಕ ಅವರ ಹಸ್ಬೆಂಡ್ ಇನ್ನಿಲ್ಲ ಅಂತ ಅಂದ್ಬಿಟ್ಟು, ಅಂತ ಒಳ್ಳೆ ವ್ಯಕ್ತಿ ಇನ್ನಿಲ್ಲ ಅಂತ ಹಾಕಿದ್ದೆ ನಾನು. ಅದಕ್ಕೆ ತುಂಬ ಜನ ಅವರ ಚಾನಲ್ ನೇಮ್ ಕೂಡ ಕೇಳ್ತಿದ್ದಾರೆ. ಹಾಗೆ ಅವರೆಲ್ಲ ಹೇಗೆ ಪ್ರಸಾದ ಕಳಿಸ್ಕೊಟ್ರು ನಿಮಗೆ ಅಂತಲೂ ಕೇಳ್ತಿದ್ದಾರೆ. ಆ ವ್ಯಕ್ತಿ ಇಲ್ಲ ಅಂದ್ರೂ ನನಗೆ 2 ವರ್ಷ ಆಗಿದೆ ಅವ್ರ ಮನೆಯಿಂದ ಪ್ರಸಾದ ಬಂದು. 2 ವರ್ಷದಿಂದ ಕೂಡ ನಾನು ಪ್ರಸಾದನ ಹಾಗೆ ಇಟ್ಕೊಂಡಿದ್ದೀನಿ ಪೂಜೆ ಮಾಡ್ತಾ. ನೋಡಿ, ನಾನು ರಾಯರ ಮುಂದೆ ಇಟ್ಟಿದ್ದೀನಿ ಪ್ರಸಾದನ. 2 ವರ್ಷ ಆಗಿದೆ ನನಗೆ ಬಂದು. SLC ಟೈಮಲ್ಲಿ ನನ್ನ ಮಗಳಿಗೆ ನಾನು ಅವಾಗಲೂ ಕೂಡ ಕೇಳ್ಕೊಂಡಿದ್ದೆ ಅವ್ರನ್ನ, ಹೋದ ವರ್ಷ ಕೂಡ, ಅಕ್ಕ ಈ ಥರ SLC exam ಸ್ವಲ್ಪ ಯಾಕೋ ಡಲ್ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು, ನೀವು ರಾಯರನ್ನ ನಂಬಿದ್ದೀರಲ್ವ, ಚಿಂತೆ ಮಾಡಬೇಡಿ ಅಂತ ಹೇಳಿದರು. ಹಾಗೆ ಕೂಡ ನನಗೆ 2 ವರ್ಷದಿಂದ ಏನೋ ಒಂದು ಪ್ರಾಬ್ಲಮ್ ಹೇಳ್ಕೊಂಡಿದ್ದಕ್ಕೆ ಅವಾಗ ಅವರು ಪ್ರಸಾದನ ಕಳಿಸ್ಕೊಟ್ಟಿದ್ದು. ಆ ಪ್ರಸಾದನ ನಾನು ಒಂದು 4 ಜನಕ್ಕೆ ಕೊಟ್ಟಿದ್ದೀನಿ. ಕೊಟ್ಟಿರೋ ಪ್ರಸಾದದಲ್ಲೇ ಅಲ್ಪ ಸ್ವಲ್ಪ 4 ಜನಕ್ಕೆ ನಾನು ಪ್ರಸಾದ ತಲುಪಿಸಿದೆ. ಅವ್ರಿಗೇನೋ ಪ್ರಾಬ್ಲಮ್ ಇತ್ತು ಅಂತ ಅವರು ನನಗೂ ಸ್ವಲ್ಪ ಕೊಡು ಅಂತ ಕೇಳ್ಕೊಂಡಿದ್ದಕ್ಕೆ ಕೊಟ್ಟಿದ್ದೆ. ಮತ್ತು ಸನ್ನಿಧಿ ಅಕ್ಕ ಅವ್ರದ್ದು ಚಾನಲ್ನ ಅವ್ರಿಗೆ ಲಿಂಕ್ ಕಳಿಸಿ, ನಿಮಗೆ ಬೇಕು ಅಂದರೆ ಅವ್ರಿಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಕೊಡ್ತಾರೆ ಅಂತ ಹೇಳಿ ನಾನು ಅವ್ರಿಗೆ ಕಳಿಸ್ಕೊಟ್ಟಿದ್ದೆ ಅವ್ರ ಲಿಂಕ್ ಎಲ್ಲನೂ. ಆವಾಗ ನನಗೆ ಅವರು ಚಾನಲಲ್ಲಿ ಒಂದು ನಂಬರ್ ಹಾಕಿದರು. ಆಗ ನಾನು ಇವರೆಲ್ಲ ಚಾನಲ್ ನೋಡದೇ ಇರೋರು ನನಗೆ ಕೇಳ್ತಾ ಇದ್ರಲ್ಲ, ಅವಾಗ ಅವ್ರ ನಂಬರ್ ಕೊಟ್ಟಿದ್ದೆ. ನಾನು ಕೊಟ್ಟಂಥ ಅಷ್ಟು ಜನಕ್ಕೆ ಸನ್ನಿಧಿ ಅಕ್ಕ ಅವ್ರ ಹಸ್ಬೆಂಡು ಇಬ್ಬರು ಕೂಡ ಸೇರಿ ನಮ್ಮ ಅವರವರ ಮನೆಗೆ ಪ್ರಸಾದನ ತಲುಪಿಸಿದ್ರು. ರೀಸೆಂಟಾಗಿ ಈಗ ಒಂದು 2 ತಿಂಗಳಾಗಿದೆ, ರಾಜೇಶ್ವರಿ ಅನ್ನೋರ್ಗೂ ಕೂಡ ನಾನು ಅವರ ನಂಬರು ಎಲ್ಲ ಕೊಟ್ಟಿದ್ದೆ, ಅವ್ರಿಗೂ ಕೂಡ ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ. ಅಷ್ಟು ದೊಡ್ಡ ಒಳ್ಳೆ ವ್ಯಕ್ತಿ. ನಾನು ಯಾವುದೇ ವ್ಯೂಸ್ಗಾಗಲಿ ವಿಡಿಯೋನ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಅವರು ನಿಜ ನನಗೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಹೆಮ್ಮೆ. ಒಂದಿನ ಅವ್ರ ಮನೆಗೆ ಹೋಗಿ ಅವ್ರ ಜೊತೆಯಲ್ಲಿ ಕುತ್ಕೊಂಡು ಒಂದು ವಿಡಿಯೋ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಆದರೆ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಯಾವುದೇ ವ್ಯೂಸ್ಗಾಗಲಿ ಕಮೆಂಟ್ಸ್ಗಾಗಲಿ ಲೈಕ್ಕಾಗಲಿ ಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಪ್ರಸಾದ ಕೊಟ್ಟಂಥ ವ್ಯಕ್ತಿ, ಪ್ರಸಾದ ಇದೆ ಅವರಿಲ್ಲ ಅನ್ನೋ ಒಂದು ದುಃಖದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಹೊರತು ಯಾವುದೇ ವ್ಯೂಸ್ಗಾಗಲಿ ನಾನು ವಿಡಿಯೋನ ಮಾಡ್ತಾ ಇಲ್ಲ. ನೋಡಿ, ಕೊಟ್ಟಂಥ ಪ್ರಸಾದನ ಅಕ್ಕ ನನ್ನ ಹತ್ರ ಬಾಕ್ಸ್ ಇಲ್ಲ ಅಕ್ಕ ಅವರು ಹೇಳಿದ್ರು, ಒಂದು ಹಿತ್ತಾಳೆದು ಬಾಕ್ಸ್ ತೊಗೊಂಡು ಇಡು ಅಂತ ಹೇಳಿದ್ರು. ಅಕ್ಕ ನನ್ನ ಹತ್ರ ಹಿತ್ತಾಳೆ ಬಾಕ್ಸ್ ಇಲ್ಲ, ಒಂದು ಗ್ಲಾಸ್ ಇದೆ ಅಕ್ಕ ಅಂತ ಹೇಳಿದ್ಕೆ ಪರವಾಗಿಲ್ಲ ಅದರಲ್ಲೇ ಇಡು ಅಂತ ಹೇಳಿದರು. ನಾನು 2 ವರ್ಷದಿಂದ ಇದರಲ್ಲೇ ಇಟ್ಟು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಅವರು ಕೊಟ್ಟಂಥ ಮೃತಿಕೆ ಪ್ರಸಾದ ಆಗಿರ್ಬೋದು, ಅಕ್ಷತೆ ಆಗಿರ್ಬೋದು. ನೋಡಿ, ಇದು ಮೃತಿಕಾ ಪ್ರಸಾದ, ಇದು ಅಕ್ಷತೆ ಹಾಗೂ ವೈಟ್ ಕಲ್ಸಕ್ಕರೆ. ನನಗೆ ಕಳಿಸ್ಕೊಟ್ಟಿರೋಂಥ 2 ವರ್ಷದಿಂದ ಈ ಕಲ್ಸಕ್ಕರೆನ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಪ್ಯಾಕೆಟ್ ಇತ್ತು ನನಗೆ ಕಳಿಸ್ಕೊಟ್ಟಾಗ. ನಮಗೆ ಯಾವುದೇ ಒಂದು ಹುಷಾರಿಲ್ಲ ಅಂದರೆ, ಏನಾದ್ರು ಪ್ರಾಬ್ಲಮ್ ಆಯಿತು, ಇಲ್ಲ ನಾನು ಹೊರಗಡೆ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ನಾನು ಅದನ್ನು ತಗೊಂಡು ಹೋಗ್ತಾ ಇದ್ದೆ. ಪ್ರಸಾದ ರೀತಿಲಿ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿ ನಾನು ತಗೊಂಡು ಹೋಗ್ತಾ ಇದ್ದೆ. ಇವತ್ತು ರಾಯರ ಹುಟ್ಟಿದಬ್ಬ. ಪೂಜೆ ಮಾಡುವಾಗಲೂ ಕೂಡ ನಾನು ಅವರನ್ನೇ ನೆನೆಸ್ಕೊಂಡು ಪೂಜೆ ಮಾಡಿದೆ. ಏಕೆಂದರೆ ನಮಗೆ ನನ್ನ ಹತ್ರ ನಾನು ರಾಯರ ಫೋಟೋ ಇಟ್ಟಿರಲಿಲ್ಲ, ಅದ್ರ ಬಗ್ಗೆ ಏನು ಅಂತ ಗೊತ್ತಿರಲಿಲ್ಲ ನನಗೆ. ಅವ್ರು ಹೇಳಿದ ಮೇಲೇ ನನಗೆ ಇದು ಚಿಕ್ಕದು ಫೋಟೋ ಕಳಿಸ್ಕೊಟ್ಟಿದ್ರು ರಾಯರ್ದು. ಆಮೇಲೆ ನಾನು ದೊಡ್ಡ ಫೋಟೋನ ತೊಗೊಂಡಿರೋದು. ಆ ರಾಯರ್ ಫೋಟೋ ಹೇಗಿಡಬೇಕು, ಹೇಗೆ ಪೂಜೆ ಮಾಡಬೇಕು, ಪ್ರತಿ ಒಂದು ವಿಚಾರನೂ ಅಕ್ಕ ನಮಗೆ ತಿಳಿಸ್ಕೊಟ್ಟಿದ್ರು. ಅಣ್ಣನೂ ಅಷ್ಟೇ, ನಾನು ಅವ್ರಿಗೆ ಫಸ್ಟು ಟೈಮು ಮಾಡಿದಾಗ ತುಂಬ ಮಳೆ ಬರ್ತಿತ್ತು. ಮಳೆಗಾಲದಲ್ಲಿ ನಾನು ಅವ್ರಿಗೆ ಫೋನ್ ಮಾಡಿದ್ದಿದ್ದು, ಅಕ್ಕ ನನಗೆ ಈ ರೀತಿ ಪ್ರಾಬ್ಲಮ್ ಇದೆ, ಪ್ರಸಾದ ಬೇಕು ಅಕ್ಕ, ಕಳಿಸ್ಕೊಡ್ತೀರಾ ಅಂತ ಕೇಳಿದೆ ನಾನು. ಅದಕ್ಕೆ ಅವರು ನಾನು ಮಾತಾಡೋ ಸೌಂಡು ಅವ್ರಿಗೆ ಕೇಳಿಸ್ತಿರ್ಲಿಲ್ಲ, ತುಂಬ ಮಳೆ ಬರ್ತಿತ್ತು. ಅವರು ಗಾಡೀಲಿ ಕೂತಿದ್ರು. ಅವ್ರು ಹೇಳಿದರು, ತುಂಬ ಮಳೆ ಬರ್ತಾ ಇದೆ, ಸೌಂಡ್ ಕೇಳಿಸ್ತಿದ್ಯಾ ನಿಮಗೆ, ಮೈಸೂರಲ್ಲಿ ತುಂಬ ಮಳೆ ಇದೆ, ಗಾಡಿ ಒಳಗಡೆ ಇದ್ದೀವಿ ನಾವು, ಮನೆಗೆ ಹೋಗಿ ನಾನು ಇಷ್ಟು ಗಂಟೆಗೆ ಹೋಗ್ತೀನಿ, ಅಷ್ಟು ಗಂಟೆಗೆ ಫೋನ್ ಮಾಡಿ ಅಂತ ಹೇಳಿದರು. ದೇವರ ಆಶೀರ್ವಾದ ಇದ್ರೆ ಪ್ರಸಾದ ಮನೆಗೆ ಬರುತ್ತೆ ಅನ್ನೋದಕ್ಕೆ ಅವರೇ ಸಾಕ್ಷಿ, ಅವರೇ ದೇವರು ಅಂತ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ನಾನು ಫೋನು ಟೈಮ್ನೇ ನೋಡ್ಕೋತಾ ಇದ್ದೆ, ಫೋನ್ ಮಾಡೋಣ ಅಂತ ಹೇಳ್ಬಿಟ್ಟು. ಅವರು ನಾನು ಮಾಡೋದಕ್ಕೂ ಮುಂಚೆಲೇ ನಾನು ಯಾವ ಕಾಲ ಫೋನಿಂದ ನಂಬರ್ನಿಂದ ಫೋನ್ ಮಾಡಿದೆ ಅದೇ ನಂಬರ್ಗೆ ಅವರು ಮೆಸೇಜ್ ಕಳಿಸಿದ್ರು. ಒಂದು 5 ನಿಮಿಷ ಅಮ್ಮ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ಓಕೆ ಅಕ್ಕ ಅಂತ ಹಾಕಿದೆ. ಆಮೇಲೆ ಅಣ್ಣನೇ ನನಗೆ, ಅಕ್ಕ ಅಣ್ಣ ಇಬ್ಬರು ಕುತ್ಕೊಂಡಿದ್ದಾಗ ನನಗೆ ಫೋನ್ ಮಾಡಿದ್ರು, ಹೇಳಿ ಅಮ್ಮ ಇವಾಗ ಮನೆಗೆ ಬಂದಿದ್ದೀವಿ ಅಂತ ಹೇಳಿದ್ರು. ಆವಾಗ ನನ್ನ ವಿಚಾರ ನಾನು ಹೇಳ್ಕೊಂಡಾಗ, ಓಕೆ ಇನ್ನೊಂದು 3 ದಿನದಲ್ಲಿ ನಿನಗೆ ಪ್ರಸಾದ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು. ಆ 3 ದಿನದಲ್ಲಿ ನನಗೆ ಪ್ರಸಾದ ಕಳಿಸಿದಂಥ ಪ್ರಸಾದನ ನಾನು ಇಟ್ಕೊಂಡಿದ್ದೀನಿ.
2 ವರ್ಷ ಆಗಿದೆ ಅವರು ನನಗೆ ಪ್ರಸಾದ ಕಳಿಸಿ. 2 ವರ್ಷದಿಂದ ನಾನು ಮೃತಿಕ ಪ್ರಸಾದನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅವ್ರು ಕೊಟ್ಟಂಥ ಅಕ್ಷತೆ, ಅವ್ರ ಕೈಲಿಂದ ಕಳಿಸಿದಂಥ ಅಕ್ಷತೆ ಕೂಡ ನಾನು ವೇಸ್ಟ್, ಒಂದು ಕಾಳು ಕೂಡ ವೇಸ್ಟ್ ಮಾಡಿಲ್ಲ, ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅವರು ಕೊಟ್ಟಂಥ ಕಲ್ಸಕ್ಕರೆನ ನಾನೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಅದರ ಕೆಲಸ ಇರುವಾಗ ಅದನ್ನು ಒಂದು ಕಾಳನ್ನು ತಗೊಂಡು ಹೋಗ್ತೀನಿ. ಪ್ರಸಾದ ರೀತಿಲಿ ಪೂಜೆ ಮಾಡಿ ನಾನು ಒಂದು ಕಾಳನ್ನ ಬಾಯಿಗೆ ಹಾಕೊಂಡು ಹೋಗ್ತೀನಿ ಹೊರ್ತು ಆ ಪ್ರಸಾದನ ಕೂಡ ನಾನು ಜಾಸ್ತಿ ವೇಸ್ಟ್ ಮಾಡಿಲ್ಲ. ಕೇಳ್ದಂಥವ್ರಿಗೆ, ಮೃತಿಕ ಪ್ರಸಾದ ಕೇಳ್ದಂಥವ್ರಿಗೆ ಅವರು ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಕೊಟ್ಟಿದ್ರು. ಅರ್ಧ ಪ್ಯಾಕೆಟಲ್ಲಿ ಸ್ವಲ್ಪ ಸ್ವಲ್ಪ ಒಂದು 4 ಜನಕ್ಕೆ ಕೊಟ್ಬಿಟ್ಟು ಒಂದು ಭಾಗನ ನಾನು ಇಟ್ಕೊಂಡಿದ್ದೀನಿ. 2 ಭಾಗದಲ್ಲಿ ಒಂದು ಭಾಗದಲ್ಲಿ 4 ಜನಕ್ಕೆ ಕೊಟ್ಟು ಒಂದು ಭಾಗನ ನಾನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅವರು ಇವಾಗ ಎಲ್ಲರೂ ವಿಡಿಯೋ ನೋಡಿ ಅವರ ಚಾನಲ್ ನೇಮು ಮತ್ತು ಅವ್ರು ಹೇಗೆ ಕೊಟ್ಟರು ಪ್ರಸಾದನ ಅಂತ ಎಲ್ಲ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಲ್ವ, ಅವ್ರ ಚಾನಲ್ ನೇಮ ನಾನು ಹಾಕ್ತೀನಿ. ಹೋಗಿ ಅವ್ರ ಚಾನಲ್ ನೋಡಿ, ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅವ್ರು ಹಾಕೋ ವಿಡಿಯೋನು ಕೂಡ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಪ್ರತಿಯೊಂದು ವಿಡಿಯೋದ ಅವ್ರು ಮಾಡಿರೋ ವಿಡಿಯೋ ಪ್ರತಿಯೊಬ್ಬರಿಗೂ ಉಪಯೋಗ ಆಗೋವಂಥ ವಿಡಿಯೋ. ರಾಯರ್ನ ಹೇಗೆ ನಾವು ಪಾಲಿಸ್ಬೇಕು, ರಾಯರ್ನ ಬರೀ ರಾಯರ ಬಗ್ಗೆನೇ ಇದೆ ಅವ್ರು ಹಾಕೋ ವಿಡಿಯೋ. ಮತ್ತು ಹೆಣ್ಮಕ್ಳು ಹೇಗಿರಬೇಕು ಮನೆ ವಾತಾವರಣದಲ್ಲಿ ಅನ್ನೋದು ತುಂಬ ತಿಳಿಸ್ಕೊಟ್ಟಿದ್ದಾರೆ. ರಾಯರ್ನ ನಂಬ್ದವ್ರನ್ನ ಯಾವತ್ತಿಗೂ ಕೈ ಬಿಡಲ್ಲ ಅನ್ನೋದಕ್ಕೆ ಅವರೇ ಸಾಕ್ಷಿಯಾಗಿ ನನಗೆ 2 ವರ್ಷದಿಂದ ನಾನು ಪ್ರಸಾದ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಮಾಡಿದ್ದೀನಿ. ಯಾವುದೇ ವ್ಯೂಸ್ಗಾಗಲಿ, ಯಾವುದೇ ಕಮೆಂಟ್ಸ್ಗಾಗಲಿ, ಯಾವುದೇ ಲೈಕ್ಸ್ಗಾಗಲಿ ನಾನು ಇವತ್ತಿನ ವಿಡಿಯೋ ಮಾಡಿಲ್ಲ. ಅವರು ಕೊಟ್ಟಂಥ ಪ್ರಸಾದನ ಇಟ್ಕೊಂಡು ಇವತ್ತು ರಾಯರ ಹುಟ್ಟಿದ ದಿನ ನಾನು ಪೂಜೆ ಮಾಡ್ತಿದ್ನಲ್ಲ, ಹಾಗಾಗಿ ನನಗೆ ಹೇಳ್ಬೇಕು ಅಂತ ಅನ್ನಿಸ್ತು. ನಾನು ಹೇಳ್ಕೊತಾ ಇದ್ದೀನಿ ನಿಮ್ಮ ಜೊತೆಲಿ. ಹಾಗೆ ಕೂಡ ಕಮೆಂಟ್ ಕೂಡ ಮಾಡಿದ್ರಲ್ಲ, ಅವ್ರ ಚಾನಲ್ ನೇಮ್ ಹೇಳಿ ಹೇಳಿ ಅಂತ ಹೇಳ್ತಾ ಇದ್ರಲ್ಲ, ಇವತ್ತಿನ ತಮ್ಲೈನಲ್ಲಿ ನಾನು ಅವರ ಚಾನಲ್ ನೇಮ್ ಹಾಕಿರ್ತೀನಿ, ಹೋಗಿ ನೋಡಿ. ಅವ್ರ ಚಾನಲಲ್ಲೂ ಕೂಡ ಅಕ್ಕ ಹಾಕಿದ್ದಾರೆ. Thank you friends, thank you so much. ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಅವ್ರು ಕೊಟ್ಟಂಥ ಪ್ರಸಾದನ ಕೂಡ ಈಗಲೂ ಕೂಡ ನಾನು ತಗೊಂಡುವಾಗಲೇ ನನಗೆ ಇದು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆ ನಾನು ನಿಮ್ಮ ಜೊತೆಯಲ್ಲಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.